ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ನಿನ್ನೆ ಒಂದು ಸ್ಟೋರಿ ಹಾಕಿದ್ದೆ. ಸೊ ಆ ಸ್ಟೋರಿ ತುಂಬ ಜನರಿಗೆ ಕನೆಕ್ಟ್ ಆಗಿದೆ ಆ್ಯಂಡ್ ಹಲವಾರು ಜನರಿಗೆ ಅದು ತುಂಬ ಭಾವನಾತ್ಮಕವಾಗಿ ಹಿಡಿದಿಟ್ಟಿದೆ. ತುಂಬ ಜನ ಕೇಳಿದ್ರಿ, ಸರ್ ಆ ಸ್ಟೋರಿ ಬಗ್ಗೆ ಒಂದು ವಿಡಿಯೋ ಮಾಡಿ, because ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಆ್ಯಂಡ್ ಅಷ್ಟೇ ಒಂದು ಪಾಠ ಅನ್ನೋ ರೀತಿ ಇತ್ತು. ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿ ಮಾಡುವಂಥ ಆಸ್ಪಿರೆಂಟ್ಸ್ಗಳಿಗೆ ಒಂದು ಲೆಸನ್ ರೀತಿ ಇತ್ತು ಅಂತ ಆ ಕತೆ ನಿಮ್ಗೆ ಹೇಳಿದ್ದೆ ನಾನು. ಪ್ರವೀಣ್ ಸರ್, ನಮ್ಮ ಪಾಂಚಜನ್ಯ ಅಕಾಡೆಮಿ ಸರ್ ಅವರು ಒಬ್ಬ ಸೀನಿಯರ್ KAS ಆಸ್ಪಿರೆಂಟ್ಗೆ ಕರೆ ಮಾಡಿದಾಗ ಅವ್ರು ಹೇಳ್ಕೊಂಡಂಥ ಸ್ಟೋರಿ ಅದು. ಅಂದರೆ ಅವರ ನಿಜ ಜೀವನದ ಕತೆ, ಯಾವ ರೀತಿಯಾಗಿ ಅವ್ರ ಬದುಕಿನಲ್ಲಿ ಸಫರ್ ಆದರು, ಕೆಲವೊಂದು ಅವಕಾಶಗಳು ಹೆಂಗೆ ಕೈ ತಪ್ಪಿ ಹೋಯಿತು ಆ್ಯಂಡ್ ಸ್ಟಿಲ್ ಅವರು ಯಾವ ರೀತಿಯಾಗಿ ಸಫರ್ ಆಗ್ತಾಯಿದ್ರು ಅಂತ. ಬಟ್ ಸಾಧ್ಯ ಆದರೆ ಅವ್ರ ಕಡೆಯಿಂದಲೇ ಹೇಳಿಸ್ಬೋದಿತ್ತು, ಬಟ್ ಪಾಸಿಬಲ್ ಓಕೆ, ಆ ಸ್ಟೋರಿ ಬಗ್ಗೆ ಹೇಳ್ತೀನಿ. ಬಟ್ ಅದರಿಂದ ಒಂದು ಲೆಸನ್ ತುಂಬ ಜನರಿಗೆ ಅದೊಂದು ಒಳ್ಳೆಯ ಪಾಠ ಆಗುತ್ತೆ ಆ್ಯಂಡ್ ತುಂಬ ಜನರ ಬದುಕಿಗೆ ಅದೊಂದು ಏನು ಅಂತಂದರೆ ಕಲಿಕೆ ಆಗ್ಬೋದು. ನಾವೆಲ್ಲಿ ಏನು ಮಿಸ್ಟೇಕ್ ಮಾಡಬಾರ್ದು ಅನ್ನೋದು ತಿಳಿಯುತ್ತೆ. ಎಸ್ಪೆಷಲಿ ಈ ಸ್ಪರ್ಧಾತ್ಮಕ ಪರೀಕ್ಷೆಯ ರಂಗ ಹಾಗೆ, ಇಲ್ಲಿ ಎಲ್ಲರಿಗೂ ಗೆಲುವು ಸಿಗ್ಬಿಡುತ್ತೆ ಬಂದವರಿಗೆಲ್ಲ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಹಾಗಾದ್ರೆ ಎಲ್ಲರೂ ಸೋತು ಬಿಡ್ತೀವಿ ಅಂತ ಹೇಳೋಕ್ಕೂ ಆಗಲ್ಲ. ಪರಿಶ್ರಮ ಪ್ರತಿಭೆ ಅಗಾಧವಾಗಿದ್ದಾಗೂ ಕೂಡ ಅದೃಷ್ಟ ಅನ್ನೋದು ಕೈ ಹಿಡ್ದಿಲ್ಲ ಅಂತಂದರೆ ಖಂಡಿತವಾಗಿಯೂ ಸೋಲಾಗುತ್ತೆ. ಇನ್ ಕೇಸ್ ನಾವು ಸರಿಯಾದ ರೀತಿಯಾಗಿ ಮುಂಚೆನೇ ಎಚ್ಚೆತ್ತುಕೊಂಡಿಲ್ಲ, ನಾವೇನು ಮಾಡಬೇಕು ಅಂತ ನಿರ್ಧಾರವೇ ತೆಗೆದುಕೊಂಡಿಲ್ಲ ಅಂತಂದಾಗೂ ಕೂಡ ಸೋಲಾಗುತ್ತೆ. ಇಲ್ಲಿ ಅದೇ ರೀತಿ ಒಬ್ಬ ಹಳ್ಳಿಯಿಂದ ಬಂದಂಥ ಅಭ್ಯರ್ಥಿ, ತುಂಬ ಗ್ರಾಮೀಣ ಭಾಗ ಬಡತನದಿಂದ ಬಂದಂಥವ್ರು, ಒಟ್ಟಿನಲ್ಲಿ ಹೇಗಾದರೂ ಮಾಡಿ ನಾನು IAS ಮಾಡಬೇಕು ಅಂತ ಕನಸಿಟ್ಕೊಂಡವರು. ಆಮೇಲೆ ಮಾಸ್ಟರ್ ಡಿಗ್ರಿವರೆಗೂ ಓದ್ಕೊಂಡು 2015ರಲ್ಲಿ ಸರ್ಕಾರ ಕೊಡುವಂಥ ಫ್ರೀ IAS coaching ಮೂಲಕ ಡೆಲ್ಲಿಗೆ ಆಯ್ಕೆಗೆ ಹೋಗಿ ಅಲ್ಲಿ ಕೋಚಿಂಗನ್ನು ತೆಗೆದುಕೊಂಡು ಬಂದು ಅಗೇನ್ ಪ್ರಿಪ್ರೇಷನ್ ಮಾಡ್ತಾರೆ. ಸೊ ಪ್ರಿಪ್ರೇಷನ್ ಮಾಡುವಾಗ ಹೆಂಗಿರುತ್ತೆ ಅವ್ರ ಜೋಶ್. ಈಗ ನಮಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ 21-22 ವರ್ಷಕ್ಕೆ ಡಿಗ್ರಿ ಮುಗಿಸಿ ಆಗ್ತಾನೆ ಕಾಂಪಿಟೇಟಿವ್ ಫೀಲ್ಡಿಗೆ ಎಂಟ್ರಿ ಆದಾಗ ನಮಗೊಂದು ಭಾರಿ ಉತ್ಸುಕತೆ ಇರುತ್ತೆ. ಓ, ನಾವು ಇನ್ನೂ ಹೊಸಬರಿರ್ತೀವಿ, ಯಾವ ಅನುಭವಗಳಾಗಿರಲ್ಲ, ಯಾವ ಫೇಲ್ಯೂರ್ಸ್ ಕಂಡಿರಲ್ಲ, ಸೊ ನಾವು ಅಚೀವ್ ಮಾಡೇ ಬಿಡ್ತೀವಿ ಅನ್ನೋ ಒಂದು ಜೋಶಲ್ಲಿ ಹೋಗ್ತಾ ಇರ್ತೀವಿ. ಸಮ್ಟೈಮ್ಸ್ ಅಂಥ ಟೈಮಲ್ಲಿ ಪರಿಶ್ರಮ ಪ್ರತಿಭೆ ಸರಿಯಾಗಿದ್ದು ಅದೃಷ್ಟ ಇದ್ದರೆ ಈ 21-22ಗೆ IAS IPS ಆದಂಥವ್ರು ಹಲವಾರು ಜನ ಇದ್ದಾರೆ. ಸೊ ಇನ್ ಕೇಸ್ ಅದೃಷ್ಟ ಕೈ ಹಿಡಿದಿಲ್ಲ ಅಂದರೆ ಆ ಟೈಮಲ್ಲಿ ನಮಗೆ ಸೋಲಾಗುತ್ತೆ. ಆ ಸೋಲು ಮತ್ತೆ ನಮ್ಮನ್ನು ಹಿಮ್ಮೆಟ್ಟಿಸದಂತೆ ನೋಡಿಕೊಂಡ್ರೆ ಅಗೇನ್ ನಾವೇನಾದರೂ ಸಾಧಿಸ್ಬೋದು. ಇಲ್ಲ ಅಂತಂದರೆ ಕೆಲವರು ಕುಗ್ಗಿ ಹೋಗ್ಬಿಡ್ತಾರೆ. ಇಲ್ಲಿ ಅದೇ ರೀತಿ ಇವರು UPSC ಹೋದುವಂಥ ಬರದಲ್ಲಿ ಇವ್ರಿಗೆ ಆಲ್ರೆಡಿ FD, SD, PDO ಈ ರೀತಿ ಹಲವಾರು ಹುದ್ದೆಗಳಿಗೆ ಆಯ್ಕೆ ಆಗಿರ್ತಾರೆ. ಬಟ್ ಏನು ಆ ಜೋಶಲ್ಲಿ ಏನಿರ್ತಾರೆ ಇವರು, ಓ ನಾನು UPSCನೇ ಮಾಡಬೇಕು ಅನ್ನೋ ಒಂದು ಕನಸಲ್ಲಿ, ಬಟ್ FD, SD, PDO ಹುದ್ದೆಗಳನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಅದಾದ ಮೇಲೆ ಇವರಿಗೆ ಅಸಲಿ ಒಂದು ಸ್ಟ್ರಗಲ್ ಸ್ಟಾರ್ಟ್ ಆಗುತ್ತೆ. ಅಗೇನ್ 2000 ಕೋವಿಡ್ ಬಂದ ಮೇಲೆ ಅಲ್ಲೂ ಕೂಡ ಇವರಿಗೆ ಯಶಸ್ಸು ಸಿಗಲ್ಲ. ದೆಹಲಿಗೆ ಹೋಗಿರ್ತಾರೆ, ಎಕ್ಸಾಮ್ ಬರೀಬೇಕು, ಚೆನ್ನಾಗಿ ಪ್ರಿಪ್ರೇಷನ್ ಆಗಿರುತ್ತೆ, ಬಟ್ ಕೋವಿಡ್ ಅಂದರೆ ವಾಪಸ್ ಬರಬೇಕಾಗುತ್ತೆ. ಅದಾದಮೇಲೆ ಅಲ್ಲಿಗೆ ಇವ್ರದ್ದು ಅಟೆಂಪ್ಟ್ಸ್ಗಳು ಕೂಡ ಮುಗ್ದಿರುತ್ತೆ, ಇನ್ನೊಂದು 2 ಅಟೆಂಪ್ಟ್ ಇರುತ್ತೆ. ಸೊ ಆಮೇಲೆ ಇವ್ರು ಮತ್ತೆ ಬಂದು ಹಿಂಗೋ ಮಾಸ್ಟರ್ಸ್ ಮಾಡಿದ್ದೀನಿ, ಯಾವುದಾದ್ರು ಪ್ರೊಫೆಸರ್ ಜಾಬ್ಗೆ ಟ್ರೈ ಮಾಡೋಣ ಅಂತ ಮತ್ತು ಅದರ ಪ್ರಿಪ್ರೇಷನ್ ಕೂಡ ಎಲ್ಲ ಮಾಡ್ತಾರೆ. ಬಟ್ 3 ವರ್ಷ ಅಲ್ಲೂ ಸಮಯ ಹೋಗುತ್ತೆ, ಅಲ್ಲೂ ಕೂಡ ಯಾವುದೇ ಯಶಸ್ಸು ಸಿಗಲ್ಲ.
ಫೈನಲಿ ಅವ್ರಿಗೆ ಈಗ 2 ಅಟೆಂಪ್ಟ್ UPSC ಉಳಿದಿದೆ, ಇನ್ನೂ ಸ್ಟಿಲ್ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಬಟ್ ಅವ್ರ ಜೊತೆ ಇದ್ದಂಥವ್ರು, ಇವ್ರ ಜೊತೆಗೆ ಆ್ಯಾವ್ರೇಜ್ ಆಗಿರುವಂಥದ್ದು, ಇವರಷ್ಟು ಪ್ರತಿಭೆ ಇದ್ದಂಥವ್ರು ಕೂಡ ಆಲ್ರೆಡಿ ಕೆಲವೊಂದಿಷ್ಟು ಹುದ್ದೆಗಳಲ್ಲಿದ್ದಾರೆ, ಇನ್ನು ಕೆಲವರು ಖಾಸಗಿ ಹುದ್ದೆಗಳಲ್ಲಿದ್ದಾರೆ. ಬಟ್ ಇವರಿಗೆ ಸದ್ಯಕ್ಕೆ ಯಾವುದೇ ಉದ್ಯೋಗ ಇಲ್ಲದೆ ತುಂಬ ಸಫರ್ ಆಗ್ತಾಯಿದ್ದಾರೆ. ಸೊ ಅವರು 2 ಸಲ KAS ಇಂಟರ್ವ್ಯೂಗೂ ಕೂಡ ಹೋಗಿದ್ದರು. ಇದನ್ನು ನೀವು ತುಂಬ ಗಮನದಲ್ಲಿಟ್ಕೊಂಡು ಕೇಳಿಸ್ಕೋಬೇಕು. ಕಾರಣ ಈ KPSC, ಈ KAS interview ಎಷ್ಟು ಜನರ ಬದುಕಿಗೆ ಕೊಳ್ಳಿ ಇಟ್ಟಿದೆ ಅನ್ನೋದಕ್ಕೆ ಲೆಕ್ಕವೇ ಇಲ್ಲ. ಅವರೆಲ್ಲ ಕರ್ಕೊಂಬಂದು ನಿಲ್ಲಿಸಿದ್ರೆ ಅವ್ರದ್ದೊಂದು ದೊಡ್ಡ ಸಂಘಟನೆ ಆಗಿ ಹೋಗ್ಬಿಡುತ್ತೆ ನೊಂದವ್ರದ್ದು. ಎಷ್ಟೋ ಜನ ಹೇಳ್ತಾರೆ, ಯಾಕೆ ನೀವು KPSC ವಿರುದ್ಧ ಇಷ್ಟೆಲ್ಲ ಮಾತಾಡ್ತೀರಾ ಹಂಗೆ ಹೆಂಗೆ ಅಂತ. ನಿಜವಾಗ್ಲೂ KPSCಯಿಂದ ಅನ್ಯಾಯ ಆಗಿರುವಂಥದ್ದು ಸ್ವಲ್ಪ ಜನರಿಗೆಲ್ಲ. ಕೆಲವರು ತಮ್ಮ ಜೀವಿತಾವಧಿಯ ಒಂದು 10 ವರ್ಷವನ್ನು ಇದಕ್ಕೆ ಮುಡುಪಿಟ್ಟಿದ್ದಾರೆ. ಪ್ರತಿಭೆ ಇದ್ದು ಕಷ್ಟಪಟ್ಟು ಪರೀಕ್ಷೆಯನ್ನು ಪಾಸಾಗಿ ಇವ್ರು ಕೇಳುವಂಥ ಹಣ ಕೊಡೋಕ್ಕಾಗದೆ ಎಷ್ಟೋ ಜನ ಅಲ್ಲಿಂದ ಎದ್ದು ಹೋಗಿದ್ದಾರೆ. ಇದೇ ರೀತಿ ಇವ್ರಿಗೂ ಕೂಡ ಅನುಭವ ಆಗಿದೆ. 2 ಬಾರಿ ಇಂಟರ್ವ್ಯೂಲ್ಲಿ ಕೂಡ ಆಯ್ಕೆ ಆಗೋದು. ಈವನ್ ನಮ್ಮ ಶಾಂತಪ್ಪ ಗುರುಬರ್ ಸರ್ ಕೂಡ KAS ಇಂಟರ್ವ್ಯೂಗೆ ಹೋಗಿ ಬಂದಂಥವ್ರು. ಅವ್ರು ಮಾಡಲ್ಲ ಆಯ್ಕೆ, ಯಾಕಂದರೆ ನಿಮ್ಗೆ ಗೊತ್ತೇ ಇದೆ ಎಷ್ಟು ಹಣದ ಬೇಡಿಕೆ ಮಾಡ್ತಾರವರು, ಇಲ್ಲ ತಾಳಿ ಭಾಗ್ಯದಂಥ ವ್ಯವಸ್ಥೆಗಳಿಗೆ ನೀವು ಒಳಗಾಗಬೇಕಲ್ಲಿ. ಈ KPSC ಈ ರೀತಿ ಸಿಸ್ಟಮ್ ಇದೆ. ಇನ್ ಕೇಸ್ ಅವ್ರಿಗೆ ಇಂಟರ್ವ್ಯೂಲ್ಲಿ ಪ್ರತಿಭೆಯನ್ನು ಆದರ್ಶ ಅವ್ರಿಗೆ ಅಂಕ ಕೊಟ್ಟು ಸೆಲೆಕ್ಟ್ ಆಗಿಬಿಟ್ಟಿದ್ರೆ ಎಷ್ಟೊತ್ತಿಗೆ KAS ಅಧಿಕಾರಿಯಾಗಿ ಪ್ರಮೋಷನ್ ಆಗಿ DC ಆಗಿರ್ತಿದ್ರು ಅವನು. ನೋಡಿ, ಈ ರೀತಿ ವ್ಯವಸ್ಥೆ ಇದೆ ಎಷ್ಟೋ ಜನರ ಬದುಕಿಗೆ. ನಾನು ಸ್ವತಃ ಕೇಳಿದ್ದೀನಿ, ನಮ್ಮ ರಾಯಚೂರು ಜಿಲ್ಲೆಯ ಭಾಗದಲ್ಲೇ ಹಲವಾರು ಜನ ಪ್ರತಿಭೆ ಇರುವ, ಅಗಾಧ ಪ್ರತಿಭೆ ಇರುವಂಥವ್ರು KAS ಇಂಟರ್ವ್ಯೂಗೆ ಹೋಗಿ ಬಂದಂಥವ್ರು, ಬಟ್ ಇಂಟರ್ವ್ಯೂ ಸೆಲೆಕ್ಟ್ ಆಗಿಲ್ಲ. ನೇರವಾಗಿ ಹೇಳ್ತಾರೆ, ಕಾರಣ ಇದೆ. ನಮ್ಮೂರ ಹತ್ರನೇ ಒಬ್ಬ ಹೋರಾಟಕ್ಕೆ ಬಂದಾಗ ಒಬ್ಬರು ಸಿಕ್ಕಿದ್ರು ನಂಗೆ ಆಸ್ಪಿರೆಂಟ್. ಅವ್ರಿಗೆ ಹೇಳಿದ್ರಂತೆ, ನೀವು ಒಬ್ಬ ಅಧಿಕಾರಿ ಮಗಳಿದ್ದಾಳೆ, ಈ ಥರ ಮದುವೆ ಆಗ್ತೀರಾ? ಇಲ್ಲ ಸರ್ ಅಂದಿದ್ದಕ್ಕೆ ಇಂಟರ್ವ್ಯೂ ಸೆಲೆಕ್ಟ್ ಮಾಡಲಿಲ್ಲ. ಆ್ಯಂಡ್ ಈ ರೀತಿ ಆಗುತ್ತೆ. ಆಮೇಲೆ ಅವ್ರು ಇನ್ನೂ ಸ್ಟ್ರಗಲ್ ಮಾಡ್ತಾಯಿದ್ದಾರೆ. ಬಟ್ ತುಂಬ ಅದ್ಭುತವಾದಂಥ ಜ್ಞಾನವುಳ್ಳಂಥವ್ರು. ಬಟ್ ಕಲಿತ ವಿದ್ಯೆ ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ, ಇವತ್ತಲ್ಲ ನಾಳೆ ನಮಗದು ಹೆಲ್ಪ್ ಆಗುತ್ತೆ. ಬಟ್ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡಿಲ್ಲ ಅಂತಂದರೆ, ಇವತ್ತು ನಾನು ತುಂಬ ಜನ ನೋಡಿದ್ದೀನಿ, ಯಾವುದೋ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಯಾವುದೋ ಜಾಬ್ ಆಯಿತು, CR, DR, KSRP, first ಹೋಗ್ಬಿಡ್ಬೇಕು, ಜಾಯ್ನ್ ಆಗಬೇಕು. 1 ವರ್ಷ 2 ವರ್ಷಕ್ಕೆ ಎಷ್ಟು ಕೆಲಸ ಮಾಡಿ ಫಸ್ಟ್ ನೀವು ಫಿನಾನ್ಷಿಯಲ್ ಸ್ಟೇಬಲ್ ಆದಮೇಲೆ ನಿಮ್ಗೆ ಆಗಲಿಲ್ಲ ಓದೋದು ಪ್ರಿಪ್ರೇಷನ್ ಬಿಟ್ಟು ಓದಿ. ಹಾಗಂತ ನಿಮ್ಗೆ ಇರೋಕ್ಕೆ ಗುಡಿಸ್ಲೇ ಇಲ್ಲದೆ ಮನೆ ಕಟ್ತೀನಿ ಅಂತ ಕೂತ್ಕೊಂಡು ಆಮೇಲೆ ಮನೆಯೂ ಇಲ್ಲ ಗುಡಿಸ್ಲೂ ಇಲ್ಲ, ಆ ಸ್ಟೋರಿಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಅಂದರೆ ಫಸ್ಟು ನೀವು ಗುಡಿಸ್ಲು ಕಟ್ಕೋಬೇಕು, ಆಮೇಲೆ ಮನೆ ಯೋಚನೆ. ಫಸ್ಟ್ ನೀವು ಒಂದು ಸ್ಟೆಪ್ ಇಡಬೇಕು ಏನಾದರೂ ಒಂದು. ಅದನ್ನು ಹೊರತುಪಡಿಸಿ ನೇರವಾಗಿ ಉನ್ನತ ಹುದ್ದೆ ಕನಸು ಕಾಣೋದು ತಪ್ಪು ಅಂತಲ್ಲ, ಬಟ್ ಇರುವ ಕಾಂಪಿಟೇಷನ್, ಇರುವ ವ್ಯವಸ್ಥೆಯಲ್ಲಿ ನಾವು ಫಸ್ಟ್ ನಮ್ಮ ಫಿನಾನ್ಷಿಯಲ್ ಕಂಡೀಷನ್ನ ಇಂಪ್ರೂವ್ ಮಾಡ್ಕೋಬೇಕು. ಅದನ್ನು ಹೊರತುಪಡಿಸಿ ನಾನು ಏನೋ ಮಾಡ್ತೀನಿ ಅನ್ನೋದು ಅದೊಂದು ಹುಚ್ಚುತನದ ಪರಮಾವಧಿ ಆಗಿಬಿಡುತ್ತೆ. ಅದೇ ನಮ್ಮನ್ನು 10 ವರ್ಷ 15 ವರ್ಷ ಕೂರೋ ಹಾಗೆ ಮಾಡುತ್ತೆ. ಸೊ ಸಿಕ್ಕ ಹುದ್ದೆಗಳಿಗೆ ಹೋಗಬೇಕು, ಏನೇ ಕೆಲಸ ಇದ್ದರೂ ಅದನ್ನು ಶ್ರದ್ಧೆ ಗೌರವದಿಂದ ಮಾಡಬೇಕು. ಆಗ ಮಾತ್ರ ನಮಗೆ ಏನಾದರೂ ಒಂದು ಬದಲಾವಣೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇವತ್ತಿರುವಂಥ ಪರಿಸ್ಥಿತಿಗಳಲ್ಲಿ ಬದುಕನ್ನು ನಡೆಸೋದು ತುಂಬ ದುಸ್ತರ ಇದೆ. ಈ ದುಸ್ತರ ವ್ಯವಸ್ಥೆಯಲ್ಲಿ ನೀವೇನಾದರೂ ಒಂದು ಮಾಡಿಕೊಂಡಿಲ್ಲ, ಎಲ್ಲ ಈಗ ಎಲ್ಲೋ ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳ್ತಾರೆ, ಬದುಕಿನಲ್ಲಿ ಎಲ್ಲ ತಪ್ಪುಗಳನ್ನು ನಾವೇ ಮಾಡಿ ಪಾಠ ಕಲಿಯೋಕ್ಕಾಗಲ್ಲ. Because ನಮ್ಮ ಜೀವಿತಾವಧಿ ಕೂಡ ಅಷ್ಟು ದೀರ್ಘಾವಧಿ ಇರೋಲ್ಲ. ಬೇರೆಯವರ ತಪ್ಪುಗಳನ್ನು, ಮಿಸ್ಟೇಕ್ಸನ್ನು ನೋಡಿ ಕೂಡ ನಾವು ಕಲಿಬೇಕು. ಈಗ ಹಲವಾರು ಜನಕ್ಕೆ ಇದೇ ಎಕ್ಸಾಂಪಲ್ ಆಗ್ಬೋದು ಅಂದ್ಕೊಳ್ತೀನಿ. Because ಈಗ ತುಂಬ ಜನ ರೀಸೆಂಟಾಗಿ VAಗೆ ಆಯ್ಕೆ ಆದವ್ರು ನನ್ನ ಕೆಲವರು ನೋಡಿದ್ದೀನಿ, ಬೇಡ ಅದು ಯಾಕೆ BMTC ಮೊನ್ನೆ ಒಬ್ಬರು ನನಗೆ ಯಾರೋ ಸಿಕ್ಕಿದ್ರು ಆಸ್ಪಿರೆಂಟ್, ಅವ್ರು ಹೇಳ್ತಾರೆ 14,000 ಕೊಡ್ತಾರಂತೆ ತಿಂಗಳಿಗೆ ಸ್ಯಾಲ್ರಿ. ಏನು ಮಾಡೋಕ್ಕಾಗಲ್ಲ ಪರಿಸ್ಥಿತಿ, ಈಗ ಯಾವ ನೋಟಿಫಿಕೇಷನ್ ಇಲ್ಲ, ಕೆಲಸ ಇಲ್ಲ, ಸುಮ್ಮನೆ ಕೂರೋ ಬದಲು ಏನಾದರೂ ಒಂದು ಮಾಡಬೇಕಲ್ವ. ಖಂಡಿತವಾಗಿ ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸ್ಕೊಂಡ್ರೆ ಮಾತ್ರ ಬದುಕಿನಲ್ಲಿ ಏನಾದರೂ ಸಾಧಿಸೋಕ್ಕಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.